ಪೊಲೀಸರ ಮೇಲಿನ ಕೋಪಕ್ಕೆ ತನ್ನ ಬೈಕ್ಗೆ ಬೆಂಕಿ ಹಚ್ಚಿಕೊಂಡು ರಂಪಾಟ ನಡೆಸಿದಂತಹ ಯುವಕನ ವಿರುದ್ಧ FIR ದಾಖಲಾಗಿದೆ. ಬೆಂಗಳೂರಿನ ಚಳ್ಳಕೆರೆ ಮೂಲದ ಪೃಥ್ವಿರಾಜ್ ಎಂಬಾತನನ್ನ ಬೆಂಗಳೂರು ಪೊಲೀಸರು ವಶಕ್ಕೆ ದಾಖಲಿಸಿದ್ದಾರೆ. ಏನೋ ದೂರು ಕೊಡಲು ಹೋದ ನನ್ನ ತಾಯಿಗೆ ಚಳ್ಳಕೆರೆ ಪೊಲೀಸರು ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಪೃಥ್ವಿರಾಜ್ ರಂಪಾಟ ನಡೆಸಿದ್ದು, ವಿಧಾನಸೌಧದ ಮುಂದೆ ಬೈಕ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾನೆ. ಇನ್ನು ತಡೆಯಲು ಬಂದಂತಹ ಅವರ ವಿರುದ್ಧವೂ ಕೂಡ ಹರಿಹಾಯ್ದನು. ಪೊಲೀಸರ ಮೇಲಿನ ಕೋಪಕ್ಕೆ ವಿಧಾನಸೌಧದ ಮುಂಭಾಗದಲ್ಲೇ ತನ್ನ ಬೈಕ್ಗೆ ಬೆಂಕಿ ಹಚ್ಚಿಕೊಂಡು ರಂಪಾಟವನ್ನ ನಡೆಸಿದ್ದಾನೆ.
ಯಾಕೆ ಬೆಂಕಿ ಹಾಕಿದ್ದು? ಒಂದ್ ನಿಮಿಷ.
ಬ್ರದರ್, ಏನಕ್ಕೆ?
ಮೊನ್ನೆ ಎಲ್ಲ ಇದ್ರಲ್ಲಿ ಹಾಕಿದ್ರಲ್ಲ, ಬೆಂಗಳೂರು ಬ್ಲಾಸ್ಟ್ ಮಾಡ್ತೀನಿ ಅಂತ ಹಾಕಿರ್ಲಿಲ್ವಾ ನಾನೇ?
ಅಲ್ಲ, ಯಾರು ನೀವು? ಏನು?
ಇದು ಯಾರು ನೀನು?
ನೀವೆಲ್ಲ ಹೆಸರುಗಳು ಹಾಕೊಂಡಿದ್ರಲ್ಲ.
ಯಾರು?
ಮೈಕ್ ಕೊಡ್ರಿ, ಹೋಗಿ ಹೇಳ್ತೀನಿ.
ಏ ಬಾಪ, ಇಲ್ಲ ಅದನ್ನೇ ಮಾತಾಡ್ತಾ ಇಲ್ಲಿ.
ನೀವು ಗೊತ್ತಾ ಇಲ್ವಾ ನೋಡಿ.
ಯಾರಿದು?
ಒಂದ್ ನಿಮಿಷ ನಿಂತ್ಕೋ.
ಏ ಇರೋಣ ಒಂದ್ ನಿಮಿಷ.
ಎಳ್ಗಿಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಟ್ಟು ಕೊಟ್ಟು ಬಿಡ್ತೀನಿ ಒಬ್ಬೊಬ್ಬರಿಗೆ.
ಅಲ್ಲ, ಏನು?
ಎಲ್ಲಿ ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ?
ಆಯ್ತು ಹೇಳಿ, ಯಾಕೆ
ಏನ ಏನ
ಬಂತು ಸರ್, ಬಂತು ಸರ್,
ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋಗಿ, ನಂದು ಇನ್ಸ್ಟಾಗ್ರಾಮ್ ಐಡಿ ಇದೆ, ಅದನ್ನ ಓಪನ್ ಮಾಡಿ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ. ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಬಡವ್ರ ಮಕ್ಳು ಹೋದ್ರೆ ಅಲ್ಲೋದ್ರೆ ಇಲ್ಲೋಗು, ಇಲ್ಲೋದ್ರೆ ಅಲ್ಲೋಗು ಅಂತಾರೆ ಚಳ್ಳಕೆರೆಯಲ್ಲಿ. ಅದೆಲ್ಲ ನಿಮ್ದು ಆಲ್ರೆಡಿ ಆ ಟೆಲಿಕಾಸ್ಟ್ ಮಾಡ್ಕೊಂಡಿದ್ದೀರಾ. ಇದು ಸೆಕೆಂಡ್ ಹಾಫ್, ಇದೇನು ಅಲ್ಲ ಇದು.
ಕರ್ಕೊಂಡು ಬರೋಣ ಸ್ಟೇಷನ್ಗೆ ಸಾಹೇಬ್ರಿಗೆ ಕೇಳು.
ಈಗ ಯಾಕೆ ಇಲ್ಲಿ ವಿಧಾನಸೌಧ ಮುಂದೆ ಬೆಂಕಿ ಇಟ್ಟಿದೆ?
ಈಗ ಎಲ್ಲ ಎಲ್ಲ ಅವನಮ್ಮ
ಸ್ಟೇಷನ್ ಕರ್ಕೊಂಡು ಹೋಗ ಸರ್.
ಮುಂದೆನೆ ನಮ್ಮಮ್ಮ ಎಂತವ್ರು ಗೊತ್ತಾ? ಒಂದೇ ನಿಮಿಷ. ನಮ್ಮಮ್ಮ ಎಂತವ್ರು ಅಂದ್ರೆ ನಾನೇನೋ ತಪ್ಪು ಅಂತವ್ರು ಹೋಗಿ ಕಂಪ್ಲೇಂಟ್ ನಾನು ಹೇಳ್ತೀನಿ ಕೇಳಿ.
ಯಾವ
ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ ಊರಾಗ್ಲಿ ಇವ್ರು ಏನು ಇವಾಗ ಎಲ್ಲಿ ಎಲ್ಲ ಲೈವ್ ಅಲ್ಲಿ ಹೆಂಗಾಯ್ತು ಅದೇ ತರನೇ ಇವ್ರು ಕರ್ಕೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡ್ಲಿ. ಎಲ್ಲಿಗಾರ ಏನಾದ್ರು ಕೇಳಿ, ನನಗೆ ಲೈವ್ ಇದ್ರೆ ಮಾತ್ರ ನಾನು ಆನ್ಸರ್ ಕೊಡ್ತೀನಿ. ಇಲ್ಲ ಇವ್ರು ಏನ್ ಗಲ್ಲಿಗೆ
ಅಲ್ಲ, ಈಗ ಕಂಪ್ಲೇಂಟ್ ಮಾಡಕ್ ಹೋಗಿದ್ದು ಏನಕ್ಕೆ? ಏನ್ ಕೇಸಲ್ಲಿ?
ನಾನ್ ಮಿಸ್, ನಂದು ಟ್ರಿಪ್ ಆಗಿದೆ, ಫೋನ್ ಸ್ವಿಚ್ ಆಫ್ ಆಗೋಗಿತ್ತು ಮಳೆಯಲ್ಲಿ ನಿಂದಿ. ಅದು ಫೋನ್ ಅವ್ರು ಗಾಬರಿ ಆಗಿದ್ದಾರೆ, ನನ್ ಮಗ ಈ ತರ ಹೋಗಿದ್ದಾನೆ, ಫೋನ್ ಸ್ವಿಚ್ ಆಫ್ ಆಗ್ತಾ ಇದೆ, ತಗೊಳ್ಳಿ ಕಂಪ್ಲೇಂಟ್ ಅಂದ್ರೆ ತಗೊಂಡಿಲ್ಲ.
ನಿಮ್ಮಮ್ಮ ಬೈದಿದ್ದ.
ಅಲ್ಲಿ ಚಳ್ಳಕೆರೆಯಲ್ಲಿ ಕೊಟ್ರು, ಅಲ್ಲಿ ತಗೊಂಡಿಲ್ಲ, ಅಲ್ಲಿ ತಗೊಂಡಿಲ್ಲ. ಅದಾದ್ಮೇಲೆ ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಬಂದು ತಗೊಂಡ್ರೆ ಅವ್ರ ಓನರ್ ರಿಜಿಸ್ಟರ್.
ನನ್ನ ಮಗ ಮೇಲೆ. ಅಯ್ಯೋ ಅಯ್ಯೋ ಅಯ್ಯೋ.